ಕನಕಪುರ :ಮರಳವಾಡಿ ಹೋಬಳಿ ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಗಳಿಗೆ ದಿನಾಂಕ 23-2-2025ರಂದು ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಜಿಕೆ ರಂಗಣ್ಣ, ಬಸವರಾಜು, ರವಿಕುಮಾರ್ ಬಿಎಸ್, ಬಿ ತಗಡೇಗೌಡ, ಚಂದ್ರು, ಸುನಂದಮ್ಮ, ತಾಯಿ ಮುದ್ದಮ್ಮ, ಗೋವಿಂದಪ್ಪ, ವಸಂತಮ್ಮ, ಮಲ್ಲಯ್ಯ, ಜಯಕುಮಾರ್, ಶಂಕರ್ ಎಸ್, ಗೋವಿಂದಪ್ಪ, ಚಿಕ್ಕಭೀಮಾನಾಯ್ಕ, ಕೆಂಪಯ್ಯ, ವಸಂತಮ್ಮ, ಕೃಷ್ಣಪ್ಪ, ಮಲ್ಲಯ್ಯ, ಜಯಕುಮಾರ್, ಎಂ. ದುರ್ಗೇಗೌಡ, ಬಿಕೆ ಮಲ್ಲೇಶ್, ಶಂಕರ್ ಎಸ್ ರವರು ಚುನಾವಣೆಯಲ್ಲಿ ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಗಳಾದ ಮಂಜುನಾಥ್ ಬಿಕೆ ಘೋಷಣೆ ಮಾಡಿದರು.
ಹಿಂದುಳಿದ ವರ್ಗ ಬಿ, ಮಹಿಳಾ ಮೀಸಲು ಸ್ಥಾನ ಹಾಗೂ ಸಾಲಗಾರ ಅಲ್ಲದ ಸಾಮಾನ್ಯ ಸ್ಥಾನದ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿದ್ದ ಈ ಕೆಳಕಂಡ ಅಭ್ಯರ್ಥಿಗಳು ಅವರುಗಳ ಹೆಸರಿನ ಮುಂದೆ ನಮೂದಿಸಿದಂತೆ ಮತಗಳನ್ನು ಗಳಿಸಿರುತ್ತಾರೆಂದು ರಿಟರ್ನಿಂಗ್ ಅಧಿಕಾರಿ ಮಂಜುನಾಥ್ ಬಿಕೆ ಆದ ನಾನು ಈ ಮೂಲಕ ಘೋಷಿಸಿ ಪ್ರಕಟಿಸುತ್ತೇನೆ. ಚಂದ್ರು 195, ಬಿ ತಗಡೇಗೌಡ 204, ಪರ್ವತೇಗೌಡ 193, ಬಸವರಾಜು 209, ಮಾರೇಗೌಡ ಉರುಫ್ ಅಣ್ಣಯ್ಯ 191, ರವಿಕುಮಾರ್ BS 206, Rajanna 177, K Ramakrishna 16, GK Ranganna 214, Shivaraju 83, Shivalingaiah 192 ಮತಗಳನ್ನು ಗಳಿಸಿರ್ತಾರೆ. ಮಹಿಳಾ ಮೀಸಲು ಸ್ಥಾನದಿಂದ ಜಯಮ್ಮ 171, ತಾಯಿ ಮುದ್ದಮ್ಮ 212, ಸಿದ್ದಮ್ಮ 174, ಸುನಂದಮ್ಮ 227 ಮತಗಳನ್ನು ಗಳಿಸಿರ್ತಾರೆ. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಗೋವಿಂದಪ್ಪ 219, ಚಿಕ್ಕಭೀಮಾನಾಯಕ 195 ಮತಗಳನ್ನು ಗಳಿಸಿರ್ತಾರೆ. ಪರಿಶಿಷ್ಟ ಪಂಗಡ ಸ್ಥಾನದಿಂದ ಕೆಂಪಯ್ಯ 202, ವಸಂತಮ್ಮ 210 ಮತಗಳನ್ನು ಗಳಿಸಿರ್ತಾರೆ. ಹಿಂದುಳಿದ ವರ್ಗ ಎ ಸ್ಥಾನದಿಂದ ಕೃಷ್ಣಪ್ಪ 207, ಮಲ್ಲಯ್ಯ 221 ಮತಗಳನ್ನು ಗಳಿಸಿರ್ತಾರೆ. ಹಿಂದುಳಿದ ವರ್ಗ ಬಿ ಸ್ಥಾನದಿಂದ ಜಯಕುಮಾರ್ 217, ಎಂ ದುರ್ಗೇಗೌಡ 191 ಮತಗಳನ್ನು ಗಳಿಸಿರ್ತಾರೆ. ಸಾಲಗಾರ ಅಲ್ಲದ ಸಾಮಾನ್ಯ ಕ್ಷೇತ್ರದಿಂದ ಬಿಕೆ ಮಲ್ಲೇಶ್ 44, ಶಂಕರ್ ಎಸ್ 121 ಮತಗಳನ್ನು ಗಳಿಸಿರ್ತಾರೆ. ಅಂತಿಮವಾಗಿ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ, ಮರಳವಾಡಿ ಹೋಬಳಿ, ಹಾರೋಹಳ್ಳಿ ತಾಲೂಕು, ರಾಮನಗರ ಜಿಲ್ಲೆ. ಈ ಸಹಕಾರ ಸಂಘದ ಚುನಾವಣೆಯಲ್ಲಿ ಅಂತಿಮವಾಗಿ ಸಾಲಗಾರ ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾದಂತಹ ಅಭ್ಯರ್ಥಿಗಳು GK Ranganna ಪ್ರಥಮ ಸ್ಥಾನ, ಎರಡನೇದು ಬಸವರಾಜು, ಮೂರನೇದು ರವಿಕುಮಾರ್ BS, ನಾಲ್ಕನೇದು ಬಿ ತಗಡೇಗೌಡ, ಐದನೇದು ಚಂದ್ರು ಮತಗಳನ್ನು ಗಳಿಸಿ ಆಯ್ಕೆಯಾಗಿರ್ತಾರೆ. ಮಹಿಳಾ ಮೀಸಲು ಸ್ಥಾನದಿಂದ ಸುನಂದಮ್ಮ ಪ್ರಥಮ ಸ್ಥಾನ, ಎರಡನೇದು ತಾಯಿ ಮುದ್ದಮ್ಮ ಗಳಿಸಿ ಅವರು ಆಯ್ಕೆಯಾಗಿರ್ತಾರೆ.
ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಗೋವಿಂದಪ್ಪ ಆಯ್ಕೆಯಾಗಿರ್ತಾರೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ವಸಂತಮ್ಮ ಆಯ್ಕೆಯಾಗಿರ್ತಾರೆ. ಹಿಂದುಳಿದ ವರ್ಗ ಎ ಇದರಿಂದ ಮಲ್ಲಯ್ಯ ಅವರು ಆಯ್ಕೆಯಾಗಿರ್ತಾರೆ. ಹಿಂದುಳಿದ ವರ್ಗ ಬಿ ಸ್ಥಾನದಿಂದ ಜಯಕುಮಾರ್ ಅವರು ಆಯ್ಕೆಯಾಗಿರ್ತಾರೆ. ಸಾಲಗಾರ ಅಲ್ಲದ ಸಾಮಾನ್ಯ ಕ್ಷೇತ್ರದಿಂದ ಶಂಕರ್ ಎಸ್ ಅವರು ಆಯ್ಕೆಯಾಗಿರ್ತಾರೆ. ಇಲ್ಲಿಗೆ ನಮ್ಮ ಚುನಾವಣಾ ಪ್ರಕ್ರಿಯೆ ಎಲ್ಲ ಮುಕ್ತಾಯವಾಗಿದೆ. ಚುನಾವಣೆಯಲ್ಲಿ ಸಹಕರಿಸಿದಂಥ ಎಲ್ಲ ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಸದಸ್ಯರುಗಳಿಗೆ ಮತ್ತು ಎಲ್ಲ ಸ್ಥಳೀಯ ನಿವಾಸಿಗಳಿಗೆ, ಗ್ರಾಮದ ವ್ಯಾಪ್ತಿಯ ಸಂಘದ ವ್ಯಾಪ್ತಿಯ ಗ್ರಾಮಗಳಿಗೆ, ಗ್ರಾಮದ ಸದಸ್ಯರುಗಳಿಗೆ ವಂದಿಸ್ತಾ, ನಮ್ಮ ಆರಕ್ಷಕ ಅಧಿಕಾರಿ ಸಿಬ್ಬಂದಿಗಳಿಗೆ ವಂದಿಸ್ತಾ ಮತ್ತು ನಮ್ಮ ಚುನಾವಣಾ ಸಿಬ್ಬಂದಿಗಳಿಗೆ ವಂದಿಸ್ತಾ, ಸಂಘದ ಎಲ್ಲ ನೌಕರರುಗಳು ಸಹ ವಂದಿಸ್ತಾ ಈ ಒಂದು ಚುನಾವಣಾ ಪ್ರಕ್ರಿಯೆನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್.
ಇದ್ರಲ್ಲ ಆ ಅಭ್ಯರ್ಥಿನಲ್ಲಿ ಕೌಂಟಿಂಗ್ ಇನ್ವ್ಯಾಲಿಡೇಟೆಡ್ ಓಟ್ ಒಂದು ಸೈಡು, ಒಂದನೇ ಅಭ್ಯರ್ಥಿಗೆ ಏನು ಓಟು, ಎರಡನೇ ಅಭ್ಯರ್ಥಿಗೆ ಏನು ಓಟು, ಅದು ಡಿವೈಡೆಡ್ ಬೈ ಮಾಡಿ ಹಾಕ್ತಾಯಿದ್ರು. ಅದರಲ್ಲಿ ಎರಡನೇ ಅಭ್ಯರ್ಥಿ ಪರವಾಗಿ 10 ಓಟ್ ಎಕ್ಸ್ಟ್ರಾ ಹಾಕಿದ್ರು ಪೋಲಿಂಗ್ ಆಫೀಸರ್. ಈ ಎಲೆಕ್ಷನ್ ಮಾಡಬೇಕಾ ಬೇಕಾ ಏನು ಅವ್ರನ್ನೇ ಕೇಳಬೇಕು.
ಯಾಕಾಗಿ ಮಾಡಿದ್ರು? ಯಾಕಾಗಿ ಮಾಡಿದ್ರು? ಏನು ಅದಕ್ಕೆ ಏನು ಹೇಳಿದ್ರು?
ಯಾಕೆ ನೀವು ಯಾರಿಗೆ ಇನ್ವಾಲ್ವ್ ಆಗಿದ್ದೀರಾ ಅಂತ ಕೇಳಬೇಕು.
ನೀವು ಕೇಳಿದಾಗ ಏನಂದ್ರು? ನೀವು ಕೇಳಿದಾಗ ಏನು ಹೇಳಿದ್ರು?
ಮಾಡಿಸಿ ರೀಕೌಂಟ್ ಅಲ್ಲ, ಓಟಿನೆಲ್ಲ ಅವರೇ ಗೆದ್ದಿದ್ದಾರೆ, ಬಟ್ ಆದರೂ ಕೂಡ 10 ಓಟ್ ಎಕ್ಸ್ಟ್ರಾ ಒಳಗಡೆ ಅವ್ರು ಹಾಕೊಂಡಿದ್ದಾರೆ.
ಹಾಂ,
ಇದು ಈ ಓಟ್ ತೆಗೆದು ಆ ಓಟಕ್ಕೆ ಹಾಕೊಂಡಿದ್ದಾರೆ.
ಯಾರು ಅಭ್ಯರ್ಥಿ ಯಾರಿಗೆ ಹಾಕಿದ್ರು?
ಮಲ್ಲಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹಾಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದ
ಅಭ್ಯರ್ಥಿಗೆ ಹಾಕಿ
ವಿರೋಧ ಯಾರೇ ಆಗಿರಲಿ,
ಯಾರನ್ನ ವಿರೋಧ ಮಾಡ್ತೀರಾ?
ಯಾರು ಆಫೀಸರ್ನ ನಾವು ದೋಷ ಮಾಡ್ಬೇಕು, ಇನ್ನಾರು ಮಾಡ್ತೀರಾ? ಈಗ ಅವರ ಮೇನ್ ಅಲ್ವಾ?
ಕೇಳೋದಕ್ಕೆ ಏನು ಹೇಳಿದ್ರು?
ಏನು ಮಾತಾಡಿಲ್ಲ, ರೀಕೌಂಟ್ ಮಾಡಿಸ್ದೆ ಮತ್ತೆ ವಿನ್ನರ್ ಅವರೇನೆ, ಬಟ್ ಆದರೆ ಓಟಿನಲ್ಲಿ
ತಿರ್ಗಾ ರೀಕೌಂಟ್ ಮಾಡಿ, ತಿರ್ಗಾ ಇದು ಮಾಡಿ ತಪ್ಪಾಯ್ತು ಅಂತ ಹೇಳಿ.
ವ್ಯತ್ಯಾಸ ಮಾಡಿದ್ರಾ?
ವ್ಯತ್ಯಾಸ ಮಾಡಿದ್ರು.
ಮರಳವಾಡಿ ಹೋಬಳಿಲಿ ಯಾವತ್ತು ದಳ ಬಿಟ್ಟು ಎಲ್ಲೂ ಹೋಗಲ್ಲ, ದಳ ದಳದಂಗೆ ಉಳ್ಕೋತದೆ. ಅವ್ರೆಷ್ಟೇ ಹಣ ಎಂಡ ಕೊಟ್ಟರು ಆಗಲ್ಲ.
ಮರಳವಾಡಿ ಹೋಬಳಿ ಯಾವತ್ತೂ JDS ಬಿಟ್ಟು ಹೋಗಿಲ್ಲ. ಇದು ಮೂರನೇ ಬಾರಿ ನಾವು JDS ಇಲ್ಲಿ ಕಟ್ಟಿದ್ದೀವಿ. ಯಾವುದು ಈ ಸೊಸೈಟಿ ಬನವಾಸಿ ಕಟ್ಟಿದ್ದೀವಿ, ಮಲ್ಲಿಗೆ ಮಡ್ಲು ಕಟ್ಟಿದ್ದೀವಿ, ಇದು ಟಿ ಹೊಸಳ್ಳಿ ಆಗಿದೆ. ನಮಗೆಲ್ಲ JDS ಬೆಲ್ಟೆ. ಯಾರೇ ಎಷ್ಟೇ ದುಡ್ಡು ಖರ್ಚು ಮಾಡೋದು ಜನ ಅವರಿಗೆ ಸ್ಪಂದಿಸಲ್ಲ, ನಮಗೆ ಸಹಕಾರ ಮಾಡ್ತಾರೆ. ಜನಗಳಿಂದ ನಾವು ಮುಂದಕ್ಕೆ ಹೋಗ್ತಾ ಇರ್ತೀವಿ.
NDA ಪರ ಜನ ಇದ್ದಾರೆ.
ಹೇಳ್ದಲ್ಲ, ಮರಳವಾಡಿ ಮೋಸದಿಂದ ಗೆದ್ದವ್ರೆ, ಬುರ್ಕ ಅವು ಇವು ಹಾಕ್ಕೊಂಡು ನಮ್ಗೊಂದು ಸ್ವಲ್ಪ ಅವಾಗ ಕನ್ಫ್ಯೂಸ್ ಆಯಿತು.
ವಿಡಿಯೋ ಇಲ್ಲ, ಕ್ಯಾಮ್ರಾ ಇಲ್ಲ, ಏನೂ ಇಲ್ಲ.
ಏನು ಇಲ್ದಿರ ನಡ್ಸವ್ರೆ. ಅದೇನು ನಾವು ಸೋಲಲ್ಲ, ಅದು ಗೆಲುವೆ ಅಂತ ನಾವು ತಿಳ್ಕೊತೀವಿ.
ಅಕ್ರಮ ಓಟ್ ನಡೀತಾ ಹಿಡ್ದು ವಾಪಸ್ ಕಳ್ಸಿದ್ವಿ.
ಅಕ್ರಮ ಒಟ್ಟು ಜಾಸ್ತಿ ನಡೆದದೆ, ಹಿಡಿದು ಕೆಲವು ಗಲಾಟೆನೂ ಆಗವೆ ಅಲ್ಲಿ.
ಅಕ್ರಮ ಓಟ್ ಹಾಕಕ್ ಬಂದಿದ್ದನ್ನು ವಾಪಸ್ ಕಳಿಸಿದೀವಿ.
ಇಲ್ಲೂ ನಡೀತಲ್ಲ, ಅಕ್ರಮ ಒಟ್ಟು ನಡೆಯೋಕ್ಕೆ ಬಿಡಲಿಲ್ಲ ಇಲ್ಲಿ. ಅದರಿಂದ ನಮ್ಮ JDS ಹೋಬಳಿಲಿ ಚೆನ್ನಾಗಿದೆ. ನಮಗೆ ಜನ ಸಹಕಾರ ಮಾಡ್ತಾರೆ ಅಷ್ಟೇ. ನಮಗಿಂತ ಲೀಡರ್ಗಳಿಗಿಂತ ಜನನೇ ಮುಖ್ಯ ನಮಗೆ ಮೇನ್.
NDA ಎರಡು ಪಾರ್ಟಿ ಸೇರಿ ಹೇಳಿ ಸರ್.
NDA ಹೇಳ್ತಾ ಇದೀವಲ್ಲಪ್ಪ,
JDS ಎರಡು ಸೇರಿ BJP JDS ಎರಡು ಹೇಳಿ.
NDA ಅಂದ್ರೆ ಮುಗೀತಲ್ಲ, NDA ಅಂದ್ರೆ ಮುಗೀತು.
NDA party
NDAದಿಂದ ನಿಮ್ಮವೂ ಸೇರಿ ನಮ್ಮವೂ ಸೇರಿನೇ ಗೆದ್ಕೊಬತ್ತಾ ಇರೋದು.
ಎರಡು ಪಾರ್ಟಿ ಸೇರಿದ್ರೆ ಇಲ್ಲಿ ಯಾವ್ದೂನು ಲೆಕ್ಕಕ್ಕಿಲ್ಲ.
ಅದೇ ಹೇಳ್ತಾ ಇದೀವಲ್ಲ, NDA ಅಂದ್ಮೇಲೆ ಏ ಬಿಡಪ್ಪ, ಜನ ಇವತ್ತು ಸಹಕಾರ ಮಾಡ್ತಾರೆ, ಇನ್ನು ಮುಂದಕ್ಕೂ ಮಾಡ್ತಾರೆ. ನಮ್ಮ ಲೀಡರ್ ನೋಡಿ ಏನು ಓಟ್ ಹಾಕಲ್ಲ, ಪಾರ್ಟಿ ನೋಡಿ ಪಕ್ಷಕ್ಕೆ ಹಾಕ್ತಾರೆ.
ಪಕ್ಷ NDA.
ಅದರಲ್ಲಂತೂ ನಾವು ಅವ್ರಿಗೆ ಚಿರುಣಿಯಾಗಿ, ಅಲ್ಲ ಅಲ್ಲ ಅವ್ರಿಗೆ ಚಿರುಣಿ, ಜನಗಳಿಗೆ ನಾವು ಚಿರುಣಿ
ಮುಂದಿನ ದಿನದಲ್ಲಿ ಜೈಶೀಲರಾಗ್ತೀವಿ ಈ ಭಾಗದಲ್ಲಿ.
ಈ ಸೊಸೈಟಿನ 15 ವರ್ಷದಿಂದ ಬಿಟ್ಕೊಟ್ಟಿರ್ಲಿಲ್ಲ.
ಆಗಿದ್ದೀವಿ. ಹಾಂ
ಅವ್ರು 4 ಕೊಡ್ತೀವಿ 5 ಕೊಡ್ತೀವಿ ಅನ್ಕೊಂಡೇ ಬಂದ್ರು.
ಹಾಂ
ಯಾವುದೇ ಕಾರಣಕ್ಕೂ ಒಪ್ಪದಿರ ಚುನಾವಣೆ ಸಿದ್ಧ ಆಗಿ ನಾವು ಚುನಾವಣೆ ಎದುರಿಸಿದೀವಿ. ಆ ತರ ಚುನಾವಣೆ ನಡೆದ ನಮ್ಮ NDA ಅಭ್ಯರ್ಥಿಗಳು 12ಕ್ಕೆ 5 ಜನ ಗೆದ್ದಿದ್ದಾರೆ. ಈ ಒಪ್ಕೊಂಡಿದ್ರೆ 7 ಜನ ಗೆದ್ದಿದ್ದಾರೆ.
ಅಲ್ಲ, ಏಳು ಏಳು ಏಳು
ಅವ್ರೇನಾರ ನಾವು ಮೈತ್ರಿ, ನಾವು ಅವ್ರಿಗೆ ಮಾತುಕತೆಗೆ ಒಪ್ಕೊಂಡಿದ್ರೆ ನಮ್ಗೆ 4 5 ಕೊಡ್ತಾ ಇದ್ರು, ಅವ್ರು 7 8 ಇತ್ಕೋತಾ ಇದ್ರು. ಈ ತರ ಇದು ಮಾಡ್ತಾ ಇದ್ರು. ಅವ್ರಿಗೆ ಒಪ್ದಿರ ನಾವು ಚುನಾವಣೆನ ಎದುರಿಸ್ತೀವಿ ಅಂತ ಹೋಗಿ ಇವತ್ತು ಬನವಾಸಿ ಸಹಕಾರ ಪತ್ತಿನ ಸಂಘಕ್ಕೆ
JDS NDA ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ.
NDA ಪರವಾಗಿ 7 ಜನನು ಗೆದ್ದಿದ್ದಾರೆ.
ಮಾತಾಡಿ. ಬನವಾಸಿ ವಿವಿಧ ಉದ್ದೇಶ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಇವತ್ತೇನು ಬಹಳ ವಿಭಿನ್ನವಾಗಿ ನಡೆದಂಥದ್ದು. ಇವತ್ತು ಉದಾಹರಣೆಗೆ ಇಲ್ಲಿ ಯಾವುದೋ ಒಂದು ಎರಡು ಗೆದ್ದೋ ಒಂದು ಆ ಕ್ಷಣಕ್ಕೇನೆ ಇಲ್ಲಿ ಎರಡು ಹೋಬಳಿನಲ್ಲಿ ಮುಗ್ದೇ ಹೋಯ್ತು ಅನ್ನೋಂಥ ಒಂದು ಸಂದೇಶವನ್ನು ಕೊಡ್ಲಿಕ್ಕೇನೆ ಇಲ್ಲಿ ಹೊರಟ್ರು. ಅದಕ್ಕೆ ನಮ್ಮ ಜನ ಮನ್ನಣೆ ಕೊಡ್ಲಿಲ್ಲ. ಯಾಕೆಂದ್ರೆ ಇಲ್ಲಿ ಬನವಾಸೆ ಪಂಚಾಯತಿ ಮತ್ತೆ ಇಲ್ಲಿ ನಮ್ಮ ಯಲಚವಾಡಿ ಪಂಚಾಯತಿ ಇರೋದು, ಬನವಾಸೆ ಪಂಚಾಯತಿ ಸಂಬಂಧಪಟ್ಟಂಥದ್ದು JDS ಭದ್ರಕೋಟೆ ಅನ್ನೋದನ್ನ ಮೆಸೇಜ್ನ ಈ ಮುಖಾಂತರ ಓಟ್ ಹಾಕೋದ್ರ ಮುಖಾಂತರ ಕಳಿಸವ್ರೆ. ಮುಂದಿನ ದಿನಗಳಲ್ಲಿ JDS ಪಕ್ಷ ಬಲಗೊಳ್ತದೆ ಅನ್ನೋದಕ್ಕೆ ಇದೊಂದು ಕಾರಣ. ಇಲ್ಲಿ ಈ ಎಲೆಕ್ಷನ್ ಈ NDA ಪಕ್ಷ ಈ ಬಲಗೊಳ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹಂಗಾಗಿ ಮುಂದಿನ ದಿನಗಳಲ್ಲಿ JDS ಪಕ್ಷನ ಕಟ್ತೀವಿ ಅನ್ನೋದಕ್ಕೆ ಇದೊಂದು ಉದಾಹರಣೆನ ನಮ್ಮ ಜನ, ನಮ್ಮ ಕಾರ್ಯಕರ್ತರು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಪಾದಗಳಿಗೆ ನಮಸ್ಕರಿಸಿ ನಾನು ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸುವ ಮುಖಾಂತರ ಈ ಮುಂದಿನ ಮುಂದಿನ ದಿನಗಳಲ್ಲಿ ಈ JDS ಮತ್ತು NDA ಪಕ್ಷನ ಗೆಲ್ಲಿಸೋದ್ರ ಮುಖಾಂತರ ಶ್ರಮ ಪಟ್ಟಿರುವಂಥ ಎಲ್ಲರಿಗೂ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ.
ಕಾರ್ಯಕರ್ತರ ಒಗ್ಗಟ್ಟಿನಿಂದ ಬನವಾಸೆಯ VSSN ಸೊಸೈಟಿನಲ್ಲಿ 3 10 ವರ್ಷನ 15 ವರ್ಷನ 15 ವರ್ಷಗಳಿಂದ ಅವರದೇ ಆದ ಒಂದು ಛಾಪನ್ನು ಮೂಡಿಸ್ಕೊಂಡು ತಂತ್ರಗಾರಿಕೆಯಲ್ಲಿ ಎಲೆಕ್ಷನ್ ಅವರು ತಂತ್ರಗಾರಿಕೆನ ಬಳಸ್ಕೊಂಡು ಅವ್ರದೇ ಆದ ಒಂದು ಕಮಿಟಿ ಮಾಡಿಕೊಂಡು ಇಲ್ಲಿ ಅವ್ರದೇ ಆದ ಒಂದು ಬೇಸಿಕ್ ಮಾಡ್ಕೊಂಡು ಹೋಗ್ತಾ ಇದ್ರು. ಅದರಿಂದ NDA ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಅವರ ಭೇದ ಭಾವನೆ ಎಲ್ಲ ಬಿಟ್ಟು ಇಲ್ಲಿ ನಡೀತಾ ಇರುವಂಥ ಅಕ್ರಮ ಮತ್ತೆ ಅವರ ದಬ್ಬಾಳಿಕೆ, ದುರಹಂಕಾರ, ಇಲ್ಲಿ NDA BJP JDS ಕಾರ್ಯಕರ್ತರಿಗೆ ಸಾಕಷ್ಟು ತೊಂದರೆ, ಮತ್ತೆ ಅಮಾಯಕರಿಗೆ ಈ JDS BJP ಕಾರ್ಯಕರ್ತರಿಗೆ ಅನ್ನೋದಕ್ಕಿಂತ ಪಾಪ ಯಾರೋ ಸಾಮಾನ್ಯವಾಗಿರುವಂಥ ಜನಗಳಿಗೆಲ್ಲ ಅವ್ರದೇ ಆದ ಒಂದು ದರ್ಪನ ತೋರಿಸ್ಕೊಂಡು ಎಲೆಕ್ಷನಲ್ಲಿ ಗೆದ್ಕೊಂಡು ಹೋಗ್ತಾ ಇದ್ರು. ಈ ಬಾರಿ ಇಲ್ಲಿ ಜನ NDA ಎಲ್ಲ JDS BJPಯ ಕಾರ್ಯಕರ್ತರು ಒಗ್ಗಟ್ಟಾಗಿ ಸೇರಿ ಇದು NDA ತೆಕ್ಕೆಗೆ ಬನವಾಸೆಯ VSSN society ತಗೊಂಡಿದೆ. ನಮಗೆ ಏನು ಓಟ್ ಹಾಕ್ತಂತ ಎಲ್ಲ ನನ್ನ ತಾಯಿ ತಂದೆ ಮತ್ತು ನನ್ನ ಸ್ನೇಹಿತರಿಗೆ ಅಭಿನಂದನೆಯ ಸಲ್ಲಿಸ್ತೀವಿ ಅಂತ ಹೇಳ್ತಾ ನಂದೆರಡು ಮಾತನ್ನು ಮುಗಿಸ್ತೀನಿ. ಹಾಗೆ ಮುಂದಿನ ದಿನದಲ್ಲಿ ಇನ್ನೊಂದು ಎಲೆಕ್ಷನ್ ಇದೆ. ಆ ನಮ್ಮ NDA BJP JDS ಕಾರ್ಯಕರ್ತರು ಕರೆಕ್ಟ್ ಆಗಿದ್ರೆ ಅದು 11 12 ಸೀಟನ್ನು ಗೆಲ್ಬೋದು. ಆದ್ರೆ ಇಲ್ಲಿ ಇದ್ದಾರೆ ನಮ್ಮ ಲೀಡರ್ಗಳು, ಇಲ್ಲಿ ಅವರಿದ್ದಾರೆ, ಆ ನಾಯಕರುಗಳು ಇದ್ದಾರೆ ಇಲ್ಲಿ ನಮ್ಮ ಭಾಗದಲ್ಲಿ. ಅವ್ರು ಒಗ್ಗಟ್ಟಾಗಿ ಒಟ್ಟಾಗಿ ತಗೊಂಡೋದ್ರೆ ಅಲ್ಲಿ 11 12 ಸೀಟ್ ಐತೆ, 12 ಸೀಟು JDS ಗೆಲ್ತೆ, NDA party ಗೆಲ್ತೆ ಅಂತ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಳ್ತನ ಮಾಡ್ಬೇಡ ಅಣ್ಣ ಮಲ್ಲ ಅಣ್ಣನ ಮಕ್ಕಳ ನೋಡ್ಬೇಕು. ಹಾ ಹಾ ಅದೇ.
ಕೂಗಾಕ್ರ.
ಅರುಣ ಬರ್ರಿ.
ಕೂಗಾಕ್ರ.
ನಮ್ಮ ಬನವಾಸಿ ಗ್ರಾಮದಲ್ಲಿ ಇದುವರೆಗೂ ಸೋಲಿಲ್ಲದ ಸರದಾರ ಅಂತೇಳಿ ಬಿರುತಕೊಂಡಿರ್ತಕ್ಕಂಥ ಅಟ್ ಪ್ರೆಸೆಂಟ್ ಗ್ರಾಮ ಪಂಚಾಯತಿ ಮೆಂಬರ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಶಂಕರ್ ಅವರು. ಅವರೇನಂದರೆ ಈ ಸಾಲಗಾರರ ಅಲ್ಲದ ಕ್ಷೇತ್ರದಲ್ಲಿ ಭಾರಿ ಬಹುಮತದ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಅದು ಮೇಯ್ನ್ ವಿಚಾರ ಇದು. ಅದಾದ್ಮೇಲೆ ಇದುವರೆಗೂ ಅವ್ರನ್ನ ಯಾರನ್ನು ಸೋಲಿಲ್ಲ ಸರದಾರ ಅಂತ ಬಿರುತಾಕೊಂಡಿದ್ರು BM Mallesh ಅವ್ರಿಗೆ ಆಪೋಸಿಟ್ ಪಾರ್ಟಿ ಆಗಿರ್ತಕ್ಕಂಥ ನಮ್ಮ ಶಂಕರ್ ಅವರು ಭಾರಿ ಮತದ ಅಂತರದಿಂದ ಜಯಶೀಲರಾಗಿದ್ದಾರೆ. ಅವ್ರಿಗೆ ಒಂದು ಚಪ್ಪಾಳೆ ಮುಖಾಂತರ ಕೃತಜ್ಞತೆ ಸಲ್ಲಿಸ್ತೀವಿ. ಶಂಕರ್, ಇದು ನಮಗೆ ಈ ಸೀಟ್ ಇದು ಒಂದು ಕ್ಯಾಂಡಿಡೇಟ್ ನಮಗೆ ಭಾರಿ ಇಡೀ ಮುಂದಿನ ಚುನಾವಣೆಗೆ ನಮಗೆ ದಿಕ್ಸೂಚಿಯಾಗಿ ಈ ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ನಮಗೆ ಇದು ಮೊದಲನೇ ದಿಕ್ಸೂಚಿಯಾಗಿ ಮುಂದಿನ ಹೋರಾಟಕ್ಕೆ ನಮಗೆ ದಿಕ್ಸೂಚಿಯಾಗಿ ಹೋರಾಟ ಮಾಡ್ತೀವಿ ನಾವು.
ನಮಸ್ಕಾರ. ಇದು ನನ್ನ ಗೆಲುವಲ್ಲ, ನಮ್ಮ ಪಕ್ಷದ ಎಲ್ಲ ಮುಖಂಡರ ಗೆಲುವು. ಎಲ್ಲರ ಸಹಕಾರದಿಂದ ಇವತ್ತು ಬಹು ಅಂತರದಿಂದ ಗೆಲ್ಲಲಾಯಿತು. ಮಲ್ಲೇಶ್ ಅವ್ರನ್ನ ತುಂಬ ವರ್ಷಗಳಿಂದ ಅವ್ರನ್ನ ಇಲ್ಲಿ ಯಾರು ಸೋಲ್ಸಿರ್ಲಿಲ್ಲ. ಅವರು ತುಂಬ ನಾನೇ ಮೇಕರ್ ಅಂತ ಮೆರಿತಾ ಇದ್ರು ಇಲ್ಲಿ. ಅಂಥವ್ರನ್ನ ಬಹುಮತಗಳಿಂದ ಗೆದ್ದಿದ್ದೀನಿ, ಅವ್ರನ್ನ ಸೋಲ್ಸಿದ್ದೀನಿ. ಮುಂದಿನ ದಿನಗಳಲ್ಲಿ ಅವರನ್ನ ಇದೇ ರೀತಿ ಹಂತ ಹಂತವಾಗಿ ಅವ್ರನ್ನ ಇಲ್ಲಿ ನೆಕ್ಸ್ಟ್ ಗ್ರಾಮ ಪಂಚಾಯತಿಲಿ ಯಾವುದೇ ಕೆಲಸ ಆಗಿಲ್ಲ. 25-30 ವರ್ಷದಿಂದ ಅವರು ಗೆದ್ದು ಬಂದಿದ್ದಾರೆ ಬನವಾಸಿ ಗ್ರಾಮ ಪಂಚಾಯತಿಲಿ. ಇಲ್ಲಿವರೆಗೂ ಯಾವುದೋ ಒಂದು ಅವ್ರ ಕಡೆಯಿಂದ ಯಾವುದೋ ಒಂದು ಕೆಲಸ ಕಾಮಗಾರಿ ಬನವಾಸಿಯಲ್ಲಿ ಆಗಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಒಳ್ಳೆ ಕ್ಯಾಂಡಿಡೇಟನ್ನು ನಾನು ಹಾಕಿ ಇಲ್ಲಿ ನಮ್ಮ ರವೀಣವರು, ನಂಜೇಗೌಡರು ಇವರ ಸಹಕಾರದಿಂದ ಬನವಾಸಿಲಿ ಮುಂದಿನ ಒಳ್ಳೆ ಕ್ಯಾಂಡಿಡೇಟ್ ಮಾಡಿ ಬನವಾಸಿಲಿ ಗ್ರಾಮ ಪಂಚಾಯತಿಲಿ ಗೆಲ್ಲಿಸ್ಬೇಕು. ನಾವೆಲ್ಲ ಹೋರಾಟ ಮಾಡಿ ಗೆಲ್ಲಿಸ್ತೀವಿ.
ಇವತ್ತಿನ ಚುನಾವಣೆಯಲ್ಲಿ ನಾವು 25 ವರ್ಷದಿಂದ ಆಡಳಿತದಲ್ಲಿದ್ದೋ. ಈ ಸತಿನೂ ಮಾಡಬೇಕು ಅಂತಲೇ ಟ್ರೈ ಪಟ್ಟು ಸ್ವಲ್ಪ 2-3 ಓಟಿಂದ ಒಂದು 3-4 ಸೀಟ್ ಹೋಯಿತು. ನಿರೀಕ್ಷೆ ಮಾಡಿದ್ದು, ಅದರ ನಿರೀಕ್ಷೆ ಹುಸಿಯಾಗದೆ. ಆದರೆ ನಮ್ಮ ನಾಯಕರು ಹೇಳಿದರು ಮುನ್ನೆಚ್ಚರಿಕೆ ಎಚ್ಚರಿಕೆ, ಒಂದಿನ ಎಡವಾಡಿದ್ರೆ 5 ವರ್ಷ ಪಶ್ಚಾತ್ತಾಪ ಪಡಬೇಕಾಯ್ತದೆ ಅಂತ ಹೇಳಿದರು. ಆ ಮಾತು ನಿಜವಾಗದೆ. ಮುಂದಿನ ದಿನಗಳಲ್ಲಿ ಆ ತಪ್ಪುಗಳನ್ನು ತಿದ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಹೋಗ್ತೀವಿ. ಅದೇ ರೀತಿ ಈಗೇನು ಆಗಿರೋ ಉದ್ದೇಶ ಇಲ್ಲ, ಮುಂದೆ ಸರ್ಕಾರ ಇದೆ, ನಾಯಕರಿದ್ದಾರೆ. ನಮ್ಮ ನಾಯಕರು ಬೆಂಬಲದಿಂದ ಯಾವುದೋ ಒಂದು ರೀತಿ ಮುಂದೆ ಕಟ್ಟುವಂಥ ಕೆಲಸ ಮಾಡ್ತೀವಿ. ಯಾವುದೇ ರೀತಿ ಕಷ್ಟಪಟ್ಟರು ಅಧ್ಯಕ್ಷರಾಗಿರೋ 15 ವರ್ಷ ಪಂಚಾಯಿತಿ ಮಟ್ಟಕ್ಕೆ ಒಂದು ಸೊಸೈಟಿನ ತಗೊಂಡೋಗೋ ಅಧ್ಯಕ್ಷರು ರವಿಕುಮಾರ್. ಮುಂದೆ ಅದೇ ರೀತಿ ನಮ್ಮಲ್ಲಿ ಇವಾಗ ಗೆದ್ದಿರೋಂಥ ಕ್ಯಾಂಡಿಡೇಟ್ ಯಾವುದೂ ಭಿನ್ನಾಭಿಪ್ರಾಯ ಇಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 2-3 ಓಟಿಂದ ಹೋಯ್ತು, ಒಂದು 4-5 ಸೀಟ್ ಇದ್ರೆ ಒಂದು 10 ಸೀಟ್ ಗೆಲ್ಲವಿ. ಇದು ನಿರೀಕ್ಷೆ ಆಗಿದೆ. ಮುಂದೆ ತಿದ್ಕೊಂಡು ತಪ್ಪೆಲ್ಲ ತಿದ್ಕೊಂಡು ಸ್ಟಡಿ ಮಾಡ್ಕೋತೀವಿ ಅಂತ ಈ ಮೂಲಕ ಹೇಳ್ತೀನಿ.